ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನಿಮ್ಮೆಲ್ಲರ ಹತ್ರನೂ ನಾನು ಕೇಳ್ಕೊಳ್ಳೋದು ಏನಂದರೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೆ ವೀಡಿಯೋಸ್ ಮಾಡೋಕ್ಕೆ ಇನ್ನೂ ಖುಷಿಯಾಗುತ್ತೆ. ಅದಕ್ಕೋಸ್ಕರ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನು ಬೆಳಗ್ಗೆನೇ ಎದ್ದು ಬೇಗ ಎದ್ಬಿಟ್ಟು ಎಲ್ಲ ತರಕಾರಿ ಎಲ್ಲ ಹಚ್ಕೊಂಡ್ಬಿಟ್ಟು ಪಲಾವ್ ಮಾಡ್ತಾಯಿದ್ದೀನಿ ನಾನು ತಿಂಡಿಗೆ. ಅವರಿಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂತ ಬೇಗನೆ ಎದ್ದಿದ್ದೆ ಇವತ್ತು. ಹಂಗಾಗಿ ನೋಡಿ ಪಲಾವ್ ರೆಡಿಯಾಗಿದೆ. ಮಕ್ಕಳು ಇಬ್ಬರು ತಿಂತಾ ಇದ್ದಾರೆ. ಭುವನ್ ಸೂಪರಾಗೈತೆ ಅಂತ ಹೇಳ್ತಾವನೆ, ಐಶುನು ಅಷ್ಟೇ ಚೆನ್ನಾಗೈತೆ ಅಂತ ಹೇಳ್ತಾವಳೆ. ಇನ್ನು ಅವರು ತಿಂಡಿ ತಿನ್ಕೊಂಡು ಸ್ಕೂಲಿಗೆ ರೆಡಿಯಾಗಿ ಹೊರಡ್ತಾ ಇದ್ದಾರೆ. ನೋಡಿ ನಮ್ಮ ಮನೆಯವರು ಅವ್ರನ್ನ ಬಿಟ್ಟು ಬರೋಕ್ಕೆ ರೆಡಿಯಾಗಿ ಹೋಗಿ ಬಿಟ್ಟು ಬರ್ತಾರೆ. ಇನ್ನು ಅವರು ಬಂದು ರೆಡಿಯಾಗಿ ತಿಂಡಿ ತಿನ್ಕೊಂಡು ಹೋಗೋದು. ಅವರು ಒಂದೇ ಸರಿ ರೆಡಿಯಾಗಿ ಹೋಗೋಕ್ಕೆ ಟೈಮ್ ಆಗಿತ್ತು, ಹಂಗಾಗಿ ಅವ್ರನ್ನ ಫಸ್ಟು ಬಿಟ್ಟು ಬರ್ತೀನಿ ಅಂತ ಹೋಗ್ತಾ ಇದ್ದಾರೆ. ನಾನು ಅಷ್ಟರಲ್ಲಿ ಮನೆಗೆ ಎಲ್ಲ ಸ್ವಲ್ಪ ಬಟ್ಟೆ ಎಲ್ಲ ಒಗೆಯೋದಿತ್ತು, ಎಲ್ಲ ಅಲ್ಲಿ ಇಲ್ಲಿ ಹರಡ್ಬಿಟ್ಟು ಹೋಗ್ಬಿಟ್ಟಿದ್ರು. ಹಾಗಾಗಿ ಎಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನು ಅವರು ರೆಡಿಯಾಗಿ ಹೊರಟ್ಬಿಟ್ಟು ಹೋಗೋವರೆಗೂ ನಮ್ಮ ಮನೇಲಿ ಏನು ಕೆಲಸ ಆಗಲ್ಲ. ಅವ್ರು ಹೋದರೆ ಅರ್ಧ ಕೆಲಸನೇ ಆದಂಗೆ ನನಗೆ. ಹಂಗಾಗಿ ಅವ್ರನ್ನ ಫಸ್ಟು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಆಮೇಲೆ ಮಿಕ್ಕಿದ್ದೆಲ್ಲ ಕೆಲಸ ಮಾಡ್ಕೊತೀನಿ ನಾನು. ನಮ್ಮ ಮನೇಲಿ ಹೆಂಗೆ ಅಂದರೆ ಅವರು ಸ್ಕೂಲ್ಗೆ ಹೋದಾಗ ಮಾತ್ರ ಸ್ವಲ್ಪ ಹೊತ್ತು ಮನೆ ಚೆನ್ನಾಗಿರುತ್ತೆ ಅಷ್ಟೇ. ಅವ್ರು ಬಂದರೆ ಅರಳ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಮನೆ ಪೂರ್ತಿ ಅಲ್ಲಿದ್ದು ಇಲ್ಲಿ ಇಲ್ಲಿದ್ದಲ್ಲಿ ಬಟ್ಟೆಗಳು ತಂದು ಅಲ್ಲಿ ಇಲ್ಲಿ ಎಸಿತಾನೇ ಇರ್ತಾರೆ. ನೋಡಿ ಇಷ್ಟು ಬಟ್ಟೆ ಆಗಿದೆ, ವಾಶ್ ಮಾಡಿದ್ದೀನಿ ಇದೆಲ್ಲನೂ. ನಿನ್ನೆ ವಾಶ್ ಮಾಡಿರೋಂಥದ್ದು. ಹಂಗಾಗಿ ಇದನ್ನೆಲ್ಲ ಸ್ವಲ್ಪ ಮಡಚಿ ಇಟ್ಬಿಡೋಣ ಅಂತೇಳಿ ಮಡಚಿಡ್ತಾ ಇದ್ದೀನಿ. ನಮ್ಮ ಮನೇಲಿ ಹೆಂಗೆ ಅಂದರೆ ಒಂದು ವಾರಕ್ಕೆ 2 ಸರಿ ಬಟ್ಟೆ ಒಗಿತೀವಿ. ನಾನು ಕೂಡ ಮನೇಲಿ ಇರಲ್ವಲ್ಲ, ಹಾಗಾಗಿ ವಾರಕ್ಕೊಂದ್ಸಲನೇ ಒಗಿತೀನಿ, ಇಲ್ಲ ಅಥವಾ 2 ಸತಿ ಒಕ್ಕೊಂತೀನಿ. ನೋಡಿ ನಾವು ಅವರು ಬಂದರು ನಮ್ಮ ಮನೆಯವರು ಬಿಟ್ಬಿಟ್ಟು, ಹಂಗಾಗಿ ಬಟ್ಟೆ ಎಲ್ಲ ಮಡಚಿದ್ದಾಯಿತು. ಈಗ ತಿಂಡಿ ತಿನ್ಕೊಂಡು ಅವರು ಕೂಡ ಹೊರಟ್ರು ನೋಡಿ ಅಂಗಡಿ ಹತ್ರ. ಅಲ್ಲಿ ಯಾರೋ ಕಸ್ಟಮರ್ ಬಂದು ಫೋನ್ ಮಾಡ್ತಾಯಿದ್ರು ಒಂದೇ ಸಮಾನ, ಹಾಗಾಗಿ ಅವರು ಬೇಗನೆ ರೆಡಿಯಾಗಿ ತಿಂಡಿ ತಿನ್ಕೊಂಡು ಹೊರಟ್ರು. ಅವರು ಬಂದವರಲ್ಲಿ ಅಂಗಡಿ ಹತ್ರ ಜಾಸ್ತಿ ವೆಯ್ಟ್ ಮಾಡಲ್ಲ, ಹಂಗಾಗಿ ಅವರು ಹೋಗ್ತಾ ಇದ್ದಾರೆ. ನೀನು ನಿಧಾನಕ್ಕೆ ಬಾ, ನಾನು ಹೋಗ್ತೀನಿ, ಟೈಮ್ ಆಗುತ್ತೆ ನೀನು ಬರೋದು ಇನ್ನೂ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಅವರು ಹೊರಟ್ರು. ನಾನು ಮನೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ರೆಡಿಯಾಗಿ ಹೋಗೋಣ ಅಂತ ನಾನು ಕೂಡ ಹೊರಡ್ತಾ ಇದ್ದೀನಿ. ನಂದು ತಲೆ ಬಾಚೋದೇ ಸ್ವಲ್ಪ ಲೇಟ್ ಆಗುತ್ತೆ, ಉದ್ದ ಕೂದಲು ಬೇರೆ ಇದೆಯಲ್ವ, ಹಂಗಾಗಿ ಸಿಕ್ಕಾಪಟ್ಟೆ ಸಿಕ್ಕು ಜಾಸ್ತಿ ಆಗಿರುತ್ತೆ. ಹಂಗಾಗಿ ಅದನ್ನು ಬಿಡ್ಸೋಕ್ಕೇನೆ ಒಂದು ಗಂಟೆ ಬೇಕು. ಸ್ವಲ್ಪ ಈ ಉದ್ದ ಕೂದಲಿರೋರ್ಗೆ ಇದೇ ತಲೆನೋವು, ತಲೆ ಬಾಚ್ಕೊಳ್ಳೋಕ್ಕೆ ಲೇಟ್ ಆಗುತ್ತೆ. ಈ ಕೂದಲೇ ಬೇಡಪ್ಪ ಅಂತಾನೆ ಅನಿಸುತ್ತೆ ಅವಾಗ.
ನಂದು ಸ್ವಲ್ಪ ಕೂದಲು ಹೊರಟಿದೆ, ಹಂಗಾಗಿ ತುಂಬಾ ಬೇಗ ಸಿಕ್ಕಾಗ್ಬಿಡುತ್ತೆ. ಎಣ್ಣೆ ಹಚ್ಚಿದ್ರೆ ಏನು ಅಷ್ಟೊಂದು ಸಿಕ್ಕಾಗಲ್ಲ. ನಾನು ಜಾಸ್ತಿ ಎಣ್ಣೆ ಹಚ್ಚೋದೇ ಇಲ್ಲ, ಸ್ವಲ್ಪ ಎಣ್ಣೆ ಹಚ್ಚೋದು ಸ್ವಲ್ಪ ಕಡಿಮೆನೇ. ನಾನು ಟೈಮ್ ಬೇರೆ ಸಿಗಲ್ಲ ನನಗೆ, ಹಂಗಾಗಿ ಸ್ವಲ್ಪ ಎಣ್ಣೆ ಹಚ್ಚೋದ್ರಲ್ಲಿ ತಡ ಮಾಡ್ತೀನಿ ನಾನು.
ಅರ್ಜೆಂಟಿಗೆ ಹೊರಟು ಹೋಗೋಕ್ಕಾಗಲ್ಲ ಎಲ್ಲನ ಆಗಲಿ.
ನೋಡಿ, ಅಂಗಡಿ ಹತ್ರ ಬಂದೆ. ಇನ್ನು ಅಂಗಡಿ ಹತ್ರ ಏನು ಅಷ್ಟೊಂದು ಕೆಲಸ ಇರಲಿಲ್ಲ, ಸ್ವಲ್ಪ ಕೆಲಸಗಳಿದ್ವು, ಅವನ್ನೆಲ್ಲ ಮುಗಿಸ್ಕೊಂಡು 4 ಗಂಟೆ ಟೈಮ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಅವ್ರನ್ನೂ ಕೂಡ ಬಿಟ್ಟಿರ್ತಾರೆ ಇನ್ನು ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ಮನೆಗೆ ಹೋಗೋಣ ಅಂತ ಮನೆ ಕಡೆ ಹೊರಟೆ. ಮನೆಗೆ ಬರುವಾಗ ಪಾನಿಪುರಿ ಕೊಡಿಸು ಪಾನಿಪುರಿ ಕೊಡಿಸು ಅಂತ ಹಠ ಮಾಡಿದ್ರು ಇಬ್ಬರೂ. ಎಲ್ಲ ಒಂದೊಂದು ದಿವಸ ಕೇಳ್ತಾರೆ ಅಷ್ಟೇ, ಕೇಳಿದಾಗ ಈ ಥರ ಕೊಡಿಸ್ತೀನಿ ಅಷ್ಟೇ, ದಿನಾಗಲೂ ಏನು ರೂಢಿ ಮಾಡಿಲ್ಲ ನಾನು. ಅವರಿಬ್ಬರಿಗೂ ಪಾನಿಪುರಿ ಕೊಡಿಸಿ ನಾನು ಕೂಡ ತಿಂದು ಬಂದು ಮನೆಗೆ ಬಿಟ್ಟು ಹೋಗಿ ತರಕಾರಿ ತರೋದಿತ್ತು ಸ್ವಲ್ಪ, ಹಂಗಾಗಿ ತರಕಾರಿ ತಗೊಂಡು ಮನೆಗೆ ಬಂದೆ. ಅವರಿಬ್ಬರು ಅವ್ರ ಪಾಡಿಗೆ ಅವ್ರು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ, ನಾನು ತರಕಾರಿನ ಜೋಡಿಸ್ಕೊಳ್ತಾ ಇದ್ದೀನಿ. ಒಂದು ವಾರಕ್ಕಾಗುವಷ್ಟು ತರಕಾರಿನ ತಗೊಂಬತ್ತೀನಿ ನಾನು. ಫ್ರಿಜ್ ಐತಲ್ಲ, ಹಂಗಾಗಿ ಫ್ರಿಜ್ಜಲ್ಲಿ ಇಡ್ತೀನಿ.
ಇಬ್ಬರು ಡೈಲಿ ಸ್ಕೂಲ್ಗೆ ಹೋಗೋದ್ರಿಂದ ಡೈಲಿ ತಿಂಡಿ ತಗೊಂಡೋಗ್ತಾರಲ್ವ, ಹಂಗಾಗಿ. ಇನ್ನು ಸೊಪ್ಪು ಆ ಥರದ್ದೆಲ್ಲ ಮನೆ ಹತ್ರನೇ ಬರುತ್ತೆ, ಮನೆ ಹತ್ರನೇ ತಗೊಳ್ತೀನಿ. ಇನ್ನು ಹಂಗೇನೆ ಬರುವಾಗ ನಮ್ಮ ಮನೆಯವರು ಚಿಕನ್ ತಂದಿದ್ರು, ಹಂಗಾಗಿ ಚಿಕನ್ ಮಾಡೋಣ ಅಂತ ಚಿಕನ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ,
ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತ ಅಂದರೆ ನೀವೆಲ್ಲ ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನು ಮುಂದೆನೂ ಇದೇ ಥರನೇ ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇದೇ ಥರ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾಕೆ ಅಂತಂದರೆ ನಿಮ್ಮಿಂದ ನಾನು ಇಲ್ಲಿವರೆಗೂ ಬಂದಿದ್ದೀನಿ. ಇನ್ನು ಮುಂದೆನೂ ಇದೇ ಥರ ಚೆನ್ನಾಗಿ ವೀಡಿಯೋಸ್ನ ಮಾಡ್ತೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇನ್ನು ಕೆಲವರಂತೂ ಇದ್ದಾರೆ, ಅವರಂತೂ ಆಡ್ಕೊಳ್ಳೋದು ಬಿಟ್ಟರೆ ಏನು ಗೊತ್ತಿಲ್ಲ ಅವ್ರಿಗೆ. ಅವರಿಗೆ ಈ ಥರ ವೀಡಿಯೋ ಎಲ್ಲ ಮಾಡೋದಕ್ಕೆ ಬರಲ್ಲ, ಮತ್ತು ಅವ್ರ ಮನೇಲಿ ಬಿಡೋದು ಇಲ್ಲ ಈ ಥರ ಮಾಡೋದಕ್ಕೆ. ನಮ್ಮನೇಲಿ ಸಪೋರ್ಟ್ ಮಾಡ್ತಾರೆ, ನಾನು ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಸಪೋರ್ಟ್ ಮಾಡಲ್ಲ ಅನಿಸುತ್ತೆ, ನೀವು ಮಾಡ್ತಾಯಿಲ್ಲ. ಅದು ಬೇರೆ ವೀಡಿಯೋ ಇದು ಎಡಿಟಿಂಗು ಅದು ಇದು ಭಾಳ ಇರುತ್ತೆ, ಅದೆಲ್ಲ ಮಾಡೋದಕ್ಕೆ ನಿಮಗೆ ಬರಲ್ಲ ಅಂತ ಕಾಣಿಸುತ್ತೆ. ಹಂಗಾಗಿ ನೀವು ವೀಡಿಯೋಸ್ನ ಮಾಡಲ್ಲ. ಬರೋದಿದ್ದಿದ್ರೆ ನೀವು ಮಾಡ್ತಿದ್ರಿ ಅನಿಸುತ್ತೆ. ನೀವು ಬಂದರೆ ಒಂದು ವೀಡಿಯೋ ಆದರೂ ಮಾಡಿ ತೋರಿಸಿ, ನಮಗೂ ಬರುತ್ತೆ, ನಾವು ಮಾಡ್ತೀವಿ ಅಂತ ಹೇಳಿ ನಾವು ನೋಡಿ ಖುಷಿ ಪಡ್ತೀವಿ. ಬಟ್ ಬೇರೆಯವ್ರನ್ನ ಆಡ್ಕೊಳ್ಳೋ ಥರ ಮಾತಾಡೋದು, ಅಲ್ಲಿ ಇಲ್ಲಿ ಕುತ್ಕೊಂಡು ಮಾತಾಡೋದು, ಅದು ಇದು ಯೂಟ್ಯೂಬ್ ಮಾಡೋರಿಗೆ ಗೊತ್ತಿರುತ್ತೆ ಅದ್ರ ಕಷ್ಟ ಏನು, ಅದ್ರದ್ದು ಬೆಲೆ ಏನು ಅಂತ ಹೇಳಿ. ಆಡ್ಕೊಳ್ಳೋಕ್ಕಂತೂ ಹೋಗಲೇಬೇಡಿ, ಇದರಲ್ಲಿ ಗೊತ್ತಾಗುತ್ತೆ. ಒಂದು ವೀಡಿಯೋ ಮಾಡಿ ತೋರಿಸಿ ನೀವು ಸಾಕು. ಹಾಗೇನೆ ನಮ್ಮ ಮನೆಯವ್ರು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಹೇಳ್ತಾರೆ, ಬೇರೆಯವ್ರು ಆಡ್ಕೊಳ್ಳೋದು ಅದು ಇದು ನೋಡಿ ನೀನು ನಿಲ್ಲಿಸ್ಬೇಡ, ಅವ್ರು ನಿಲ್ಲಿಸ್ಲಿ ಅಂತ ಹೇಳಿನೇ ಅಲ್ಲಿ ಇಲ್ಲಿ ಆಡ್ಕೊಳ್ಳೋದು, ಆ ರೀತಿ ಈ ರೀತಿ ಕುತ್ಕೊಂಡು ಮಾತಾಡ್ತಾರೆ. ಅವ್ರಿಗೇನು ಬರಲ್ಲಲ್ಲ, ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಸುಮ್ಮನೆ ಅದನ್ನೆಲ್ಲ ತಲೆಗೆ ಹಾಕ್ಕೊಂಡು ವೀಡಿಯೋಸ್ ಬಿಡೋದು, ನಿಲ್ಲಿಸೋದು ಆ ಥರ ಎಲ್ಲ ಮಾಡಬೇಡ, ನಿನಗಿಷ್ಟ ಇದೆ ನೀನು ಮಾಡು, ನಿನಗೆ ಏನು ಇಷ್ಟ ಇರುತ್ತೋ ಅದು ಮಾಡು ಅಂತ ಹೇಳ್ತಾನೆ ಇರ್ತಾರೆ. ನೀನು ವೀಡಿಯೋಸ್ ಮಾಡ್ತಾಯಿರು, ಒಂದಲ್ಲ ಒಂದಿನ ಸಕ್ಸಸ್ ಸಿಗುತ್ತೆ ಇದರಿಂದ ಅಂತ ಹೇಳಿ ಎನ್ಕರೇಜ್ ಮಾಡ್ತಾನೆ ಇರ್ತಾರೆ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದನೂ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ನಮ್ಮ ಮನೆಯವರು.
ನಮ್ಮ ಮಕ್ಕಳು ಕೂಡ ಹಾಗೇನೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಇದರಲ್ಲಿ ಒಂದು ವೀಡಿಯೋಸ್ ಮಾಡ್ಕೊಡೋದಾಗಲಿ, ಏನಾದರೂ ಕೇಳಿದ್ರೆ ಹೆಲ್ಪ್ ಮಾಡೇ ಮಾಡ್ತಾರೆ ನನ್ನ ಮಕ್ಕಳಾಗಲಿ ನಮ್ಮ ಮನೆಯವರಾಗಲಿ. ದಯವಿಟ್ಟು ನಾನು ಮಾತಾಡಿರೋದು ಏನಾದರೂ ಸರಿ ಇಲ್ಲ ಅಂತ ಅಂದರೆ, ಏನಾದರೂ ತಪ್ಪಾಗಿ ಮಾತಾಡಿದ್ದೀನಿ ಅಂತ ಅನಿಸಿದ್ರೆ ಕ್ಷಮೆ ಇರಲಿ. ನಿಮ್ಮ ಅಕ್ಕನ ತಂಗಿನೋ ಅಂತ ಅಂದ್ಕೊಂಡು ಕ್ಷಮಿಸಿ. ಯಾಕೆಂದರೆ ಬೇರೆಯವರು ಕೂಡ ಅಷ್ಟೇ ವೀಡಿಯೋನ ಮಾಡ್ತಾ ಇರ್ತಾರೆ, ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ. ಯಾಕೆ ಅಂತಂದರೆ ಇಲ್ಲಿ ಕಾಲು ಎಳೆಯೋರು ತುಂಬ ಜನ ಇರ್ತಾರೆ, ಅದಕ್ಕೋಸ್ಕರ. ಇನ್ನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರು, ಇದ್ರ ಮೇಲೆ ಇಂಟ್ರೆಸ್ಟ್ ಇರೋರು ಪ್ಲೀಸ್ ಇವತ್ತಿಂದನೇ ಸ್ಟಾರ್ಟ್ ಮಾಡಿ. ಯಾಕೆಂದರೆ ಒಂದಲ್ಲ ಒಂದಿನ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.